ಏನವ ಅಕ್ಕ?
ಏನಿಲ್ಲಕ್ಕ, ನಿಮ್ದೇ ನಡ್ದದ?
ಅದೇ ಇಲ್ಲ ಮತ್ತೆ ಇರ್ತಾನ ರೊಟ್ಟಿ ಬ್ಯಾಳೆ ಮಾಡ್ದ ಜರ ಬಕಡಿ ಬಂತು ಹೊರಗಡೆ ಹೋಗಮಂತ ಕಟ್ಟಿದೆ ಏನು ನಿಧಿ ಹೊಟ್ಟಿದೆ ಅಕ್ಕ? ನಡಿ, ಯಾವ ಕಡೆ ಗಣಸರೇ ಬಾಳ ಬರ್ತಾ ಯಾಕಡೆ ಹೋಗಮ್.
ಏನ್ ಹಿಂಗ ಆ ಕಡೆ ಹೊಂಟ್ರಿ?
ಕೂಡ.
ಬಾಟ್ಲಿ ಹಿಡ್ದಿರಲ್ಲ ಯಾಕೆ?
ಅಲ್ಲಿ ಕುಂತ್ರ ನಡೀತದೆ.
ಏನಕ್ಕ?
ಹಾ, ಏನು?
ಮತ್ತೆ ನಡ್ದದ?
ಏ ಬಾಯ್ದ ಮಾಡು. ಏನ್
ಏ, ಮೊನ್ನೆ ಅಲ್ಲಿ ಒಂದು ಹಾವು ಕಚ್ಚಿದ ಸುದ್ದಿ ಕೇಳಿದೆ.
ಎಲ್ಲಿ ಅಕ್ಕ, ಯಾರಿಗೆ?
ಆ ಕಲ್ಲಮ್ಮಕ್ಕನ ಮಗಳಿಗೆ ಸಂಡಾಸ್ ಬಂದಲ್ಲಿ ಹಾವು ಕಚ್ಚಿದಂತ.
ಅಯ್ಯವ್ವ, ಇದೇನ್ ಕತಿ ಬಾಯಿ?
ಏ ಸೈಡ್ ಬಿಡ್ರಿ ನೀವು ಈ ಕಡೆ ಹೋಗ್ರಿ.
ಮತ್ತೊಂದು ವಿಷಯ ಕೇಳಿದೆಲ್ಲ, ಆ ಶಂಕರಮ್ಮಕ್ಕನ ಮಗಳು ಸಂಡಾಸ್ ಬಂದು ಯಾರೋ ಎತ್ಕೊಂಡು ಹೋಗಿದಾರಂತ.
ಯಾವ? ಅಯ್ಯವ್ವ, ಹಂಗ್ಯಾಂಗೆ ಇದೇನ್ ಬಂತು ಬಾಯ್ದ ಮಾಡು.
ನಮ್ಮ ಊರಾಗ ಏನ್
ಏ ಬಾಯ್ದ ಮಾಡು.
ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ ಇವರಿಗೆ.
ನೋಡು, ನಮಗಂತೂ ಸಾಕಾಗಿ ಹೋಗ್ಯದ. ಇನ್ನೊಂದು ವಿಷಯ ಕೇಳಿದೆಲ್ಲ, ಮೊನ್ನೆ ಆ ತಿಪ್ಪಣ್ಣನ ಮಗನಿಗೆ ನಾಲ್ಕ ಬಂದು ಸರ್ಕಾರ ದವಾಖಾನ್ಯಾಗ ಅಡ್ಮಿಟ್ ಮಾಡ್ಯಾರ.
ಹಾ, ಹೇಳಮ್ಮ. ಬಾಯ್ದ ಮಾಡು. ಅಯ್ಯಪ್ಪ, ನಮ್ಮ ಗಂಡಸಿಗೆ ಹೇಳ್ತೀನಿ ತಾಯಿ, ನಾ ಶೌಚಾಲಯ ಕಟ್ಸು ನಮ್ಮ.
ಹಾ, ನಮ್ಮ ಊರಿಗೆ ಸಾಕಾಗ್ಯದ. ಏನ್ ಒಂದ್ರ ಬೆನ್ನಿಗೆ ಒಂದು ಇಂಥ ಸಾಡ ಸತಿ ಬರ್ತಾವ ದಿನಕ್ ದಿನ.
ಏ
ಆ ಮೊನ್ನೆ
ಇದು ಏನ ಬಸ್ಸಿ ಅಂತಿತ್ತಲ್ಲ.
ಹಾ, ಕುಂಟಬಸ್ಯ.
ಹ್ಞೂ, ಕುಂಡ್ರಸ ನಾ ಪೂರಿ ಮದನ ಸಂಡಾಸ್ ಕೊಯ್ಯದ ಕೈ ಬಿಟ್ಟು ಜಗ್ಗಿ ಇದು ಮನಿ ಕರ್ಕೊಂಡು ಯಾಕೆ ಹೋಗ್ಯದ.
ಹಾ, ಇಲ್ಲೇ ಹೊಂಟದ ನೋಡ್
ಬಾಯ್ದ ಮಣ್ಣು ಹಾಕ್ಲಿ.
ಇಲ್ಲೇ ಹೊಂಟದ ನೆನ್ಸಲಕ ಯಾವಾಗ.
ಅಯ್ಯೋ, ಬಾಯ್ದ ಮಣ್ಣು ಹಾಕ್ಲಿ. ನಮ್ಮೂರಾಗ ಗಂಡಸ್ರೇ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಎಲ್ಲಪ್ಪ.
ಏ, ನೀವೇನ್ ಬೇಕಾದ ಬರ್ತೀರೇನು?
ಎಲ್ಲಿದ್ದೀರೋ ನಿಂಗಪ್ಪಣ, ಸಂಡಾಸ್ ಹೊಂಟಿನಿ.
ಏನು ಅವ ಹೆಣ್ಮಕ್ಳು ಕುಂತ ದಾರ್ಯಾಗ ಅಲ್ಲಿಂದ ಹೊಂಟಿದಲ್ಲ ನೀ.
ಮತ್ ನಾವು ಹೆಣ್ಮಕ್ಳಿಗೆ ಹೋಗ್ಲಿಕ್ಕ ನಾವ್ ಬರ್ಲಿಕ್ಕ ದಾರಿ ಒಂದೇ ಅದು ನಿಂಗಪ್ಪಣ.
ಮನೆಗೆ ಸಮಸ್ಯೆ ಇಲ್ಲ ಮಾಡಿಲ್ಲ.
ಮನ್ಯಾಗ ಸಂಡಾಸನು ಕಟ್ಟಿಲ್ಲ ನಿಂಗಪ್ಪಣ.
ಯಾಕೆ ಮಾಡಿಲ್ಲ?
ಪಂಚಾಯತಿಗೆ ಶೌಚಾಲಯ ಕಟ್ಟಿಸಿ ಕೊಡ್ತೇವೆ ಅಂತ ಹೇಳಿದ್ರು ನೋಡ್ರಿ ನಾವು ಹಳ್ಳ್ಯಾನ ಮಂದಿಗೆ.
ನಾಳೆ ನಾಳೆಗೆ ಒಂದ್ ಮಾಡಮ್ಮಿ, ನಾಳೆ ಪಿಡಿಒ ಭೇಟಿಯಾಗ, ಪಿಡಿಒ ಹೋಗಿ ಭೇಟಿಯಾಗಿ ಮಾಡೋದು ಅದು ಇದು ನಮ್ಮ ಹೆಣ್ಮಕ್ಳ ಸಂಘ ಅದಲ್ಲ ಅದು, GPLF ಅಂತ ಅದಲ್ಲ ಅಲ್ಲಿ, ಆ ಹೆಣ್ಮಕ್ಳು MBK ಅಂತ ಅದಲ್ಲ, ಅವ್ರಿಗೆಲ್ಲ ಕರೆಸಿ ಅದು ನಮ್ಮ ಊರಾಗ ನೋಡಿ ಎಲ್ಲ ಪೂರಾ ಹೊಲಸಾಗ್ ಬಿಡೋದು.
ಹ್ಞೂ ರೀ. ಹ್ಞೂ ರೀ. ಅದೇ ನಮ್ಮ ಮನ್ಯಾಗ ಹೆಣ್ಮಕ್ಳು ಏನೇನೋ ಮಾಡ್ತಾವ್ರಿ, ಹೆಣ್ಮಕ್ಳು ಓದ್ತಾವ್ರಿ ಸಂಗಿಗೆ ಅದು.
ಅವ್ರ ಅಲ್ಲಿ ಸರ್ಕಾರ ಹೆಣ್ಮಕ್ಳು ಸಂಘ ಕೊಡ್ತಾರ ಏನದು ಊರಾಗ ಮಲೇರಿಯಾ ಕಲರ್ ಎಲ್ಲ ಹೊಂಟಾವ.
ಏ ದೊಡ್ಡ ತಿಪ್ಪಲು ಬಂದ್ರಿ ನಮಗ.
ಎಲ್ಲ ಮೀಟಿಂಗ್ ಮಾಡ ಹೆಣ್ಮಕ್ಳು ಕರ್ಸಿ ಮೀಟಿಂಗ್ ಮಾಡಿ ಪಂಚಾಯತ್ ಅರ್ಜಿ ಕೊಡಮಂತ. ನಾಳೆ ಹೇಳಿ ಹೆಣ್ಮಕ್ಳಿಗೆಲ್ಲ.
ಆಯ್ತು ರೀ, ಆಯ್ತು ನಿಂಗಪ್ಪಣ, ಅಟ್ಟೆ ಮೇಡಮ್ ರೀ.
ನಾನು ಶೌಚಾಲಯ, ನನ್ನನ್ನು ಉಪಯೋಗಿಸಿ ಊರವರು ಕುಟುಂಬದವರು ಪ್ರತಿಯೊಬ್ಬರು ನನ್ನನ್ನು ಉಪಯೋಗಿಸಿ ನಿಮ್ಮ ಆರೋಗ್ಯವನ್ನು ಕಾಪಾಡಿ, ನಿಮ್ಮ ಹೆಣ್ಣು ಮಕ್ಕಳ ಗೌರವವನ್ನು ಕಾಪಾಡಿ, ನಿಮ್ಮ ಊರಿನ ಸ್ವಾಸ್ಥ್ಯವನ್ನು ಕಾಪಾಡಿ, ನಿಮ್ಮ ಊರಿನ ಪರಿಸರವನ್ನು ಕಾಪಾಡಿ. ಒಂದು ವೇಳೆ ನನ್ನನ್ನು ಉಪಯೋಗಿಸದಿದ್ದರೆ ನೀವೆಲ್ಲ ಸರ್ವನಾಶ ಆಗಿ ಹೋಗ್ತೀರಿ. ಟಾಯ್ಲೆಟ್.
ನಾವೊಂದು ಕ್ರಿಮಿ ಕೀಟ, ನಿಮ್ಮೆಲ್ಲರನ್ನು ಸರ್ವನಾಶ ಮಾಡಲು ಬಂದಿದ್ದೇನೆ.
ಟಾಯ್ಲೆಟ್ ಯಾರು ಕೊಡಪ್ಪ? ಇದು MBK ಯಾರು ಎಲ್ಲಾರ MBK ಬಂದಾರ?
ನಾವೇ ನೋಡ್ರಿ MBK.
ಎಲ್ಲ ಹೆಣ್ಮಕ್ಳ ಸಂಘ ಕರ್ದಿರಿ ಎಲ್ಲರಿಗೆ?
ಹಾ, ಕರ್ದೇವಿ ಸರ್.
ಕರೀರಿ, ಎಲ್ಲ ಹೆಣ್ಮಕ್ಳ ಸಂಘ ಕರ್ದಿರಿ.
ಎಲ್ಲ ಸಂಘದವ್ರು ಬಂದಾರ. ಬರ್ರಿ ಈ ಕಡೆ ಬರ್ರಿ.
ನಾವು ಇವತ್ತ ಆಶಾ ವರ್ಕರ್ ಕರ್ಕೊಂಡ್ ಬಂದಿರತ್ತಲ್ಲ, ಏನ ಅದೇನು ಟಾಯ್ಲೆಟ್ ಬಗ್ಗೆದಾಗ ಎಲ್ಲ ಸ್ವಲ್ಪ ಎಲ್ಲ ಊರಾಗೆಲ್ಲ ರೋಗ ನಡ್ಲತ್ತಾವಲ್ಲ, ಮಲೇರಿಯಾ, ಕಾಲರಾ ನೋಡ್ರಲ್ಲ, ಎಲ್ಲ ಐದು ಘಟನೆ ನಡೆದಲ್ಲ, ಎಷ್ಟು ನಡೆದಲ್ಲ, ಬಸ್ ಯಾವ ಯಾರ ಕೈ ಜಗ್ಗನ ಮಾಡಂಗೆಲ್ಲ ನಡೆದಲ್ಲ. ಅದಕ್ಕೆ
ಸಾಕಾಗಿ
ನಮ್ಮ ಆಶಾ ವರ್ಕರ್ ಬಂದಾರ. ಅದೇ ಆಶಾ ವರ್ಕರ್ ಬಂದಾರ.
ನಮ್ಮ ಸಂಘದವ್ರಿಗೆ ಏನಿಲ್ಲ, ಪ್ರತಿಯೊಬ್ಬರಿಗೂ ನಾವು ಶೌಚಾಲಯ ಕಟ್ಕೋತೇವಿ, ನಮ್ಗೆ ಶೌಚಾಲಯ ಬೇಕು. ಅದ್ ಮುಂದಿನ ಏನು ಕಾಗದ ಪತ್ರ ಏನ್ ಬೇಕಾ ನಾವೆಲ್ಲ ತಯಾರು ಮಾಡ್ಕೊಡ್ತೇವೆ. ನಮ್ಗ್ ಸಂಘದ ಸೇರಿದ್ಕ ಅದೊಂದು ಲಾಭ ಆಗ್ಬೇಕು ನಮ್ಗೆ. ಈಗ ನಾವು ಬಂದಿದ್ದೆಲ್ಲ ಈಗ ಎಲ್ಲ ಘಟನೆ ನೋಡಿದ್ವಿ, ನಮಗಂತೂ ಸಾಕಾಗ್ಯದ. ನಾವ್ ಈಗ ಮುಂದ್ ನಮ್ಮ ಮಕ್ಕಳಿಗೆ ಅದು ಪಾಳಿ ಬರ್ತದ, ನಾವ್ ಏನ್ ಮೇಡಮ್?
ಅದೇ ಆಯ್ತು, ಆಶಾ ವರ್ಕರ್ ಬಂದಾರ, ಸ್ವಲ್ಪ ಟಾಯ್ಲೆಟ್ ಬಗ್ಗೆ ಹೇಳ್ತಾರೆ, ಯಾಕೆ ಕಟ್ಕೋಬೇಕು ಏನಿಲ್ಲ ಸ್ವಲ್ಪ ಮಾಹಿತಿ ಕೊಡ್ತಾರ. ಹೇಳು ಸರ್, ಹೇಳು.
ಈಗ ನೀವು ಸಂಡಸ್ ಪೈಖಾನೆ ಬಗ್ಗೆ ಏನೇನು ಕೇಳತ್ತೀರಿ, ಅದು ಆಯ್ತು. ಈಗ ನಾವೇನು ಅದೇನೆ ಹೇಳಿದ್ವಲ್ಲ, ಈಗ ಏನೇನೋ ಅಂತ ನಾವು ಈಗ ಬಂದಿದ್ದನಲ್ಲ ಗೊತ್ತಾ, ಅವನು ಏನೋ ಅಪ್ಲಿಕೇಶನ್ ಕೊಟ್ಟಾನಂತ, ಆಗಿಲ್ಲ ಅಂತದು. ಅದ್ರ ಸಲಕ ನಾನು PDO ಸಾಹೇಬ್ರಿಗೆ ಎಲ್ಲಾನು ಕೂಡ ಅರ್ಜಿ ಮಾಡಿಕೆ ಕೊಟ್ಟಿನಿ. ಕೆಲ ಕಟ್ಟಿಸೋದು ಅದು ಕಟ್ಟಿಸ್ಕೊಂಡ್ರಿ, ಬ್ಯಾಡ ಅದನ್ನ ಬಿಟ್ಬಿಟ್ರಿ. ಅದ್ರ ಸಲಕ ಏನ್ ಮಾಡವು, ನಾವೆಲ್ಲಾನು ಕೂಡ ಮತ್ತೆ ಯಾರ್ಯಾರಿಗೆ ಬೇಕು ಏನಿಲ್ಲ ಅಂತಂದ್ಬಿಟ್ಟು ಅಂತಂದ್ರೆ ನಾವು PDO ಮುಟ್ಟಿಸ್ಬೇಕು, ಮುಟ್ಟಿಸೀನಿ. ಈಗ ಮತ್ತೆ ನಿಮ್ದು ಏನೋ ಬಂದ್ಬಿಟ್ಟು ಕೇಳ್ತಾರೆ ಅಂತಂದ್ಬಿಟ್ಟು
ಏನ್
ಇಲ್ರಿ, ಇಲ್ಲ, ಶೌಚಾಲಯ ಕಟ್ತೀನಿ ಅಂತೇಳಿ ಅವೇನೋ ಎರಡು ಕೊಳೆ ಅಂತಂದ್ ನಿಂದ್ರಸ್ಯಾರಿ. ಕೊಳೆ ಅಂತಂದ್ ನಿಂದ್ರಸಿದಕ್ ನಾ ಇದು ಏನೂ ಇಲ್ಲ ಅಂತ ಒಯ್ದು ಕಟ್ಟಿಗೆ ಬಿಟ್ಟಿದ್ರಿ ಒಳಗ.
ಅದು ಮಾಡ್ರೆ
ನಮ್ಮಲ್ಲಿ ಕುಂಡಿನ ಕುಡ್ಸಿಲ್ಲಪ್ಪ.
ಕುಂಡಿನ ಕುಡಿಸಿಲ್ರಿ. ಆಯ್ತಾ, ಅದಕ್ಕೆ ಕುಂಡಿ ಗಿಂಡಿ ಯಾವ್ದು ಕುಂಡ್ರಿಸಿಲ್ಲ, ಏನೇನ್ ಮಾಡಿಲ್ಲ, ಎಲ್ಲ ನೋಡ್ರಿ. ನೋಡೋದಕ್ಕೆ ನಾ ಈಗೇನು ಅಪ್ಲಿಕೇಶನ್ ಏನ್ ಕೊಟ್ಟಿರಲ್ಲ, ಅದು ತಗೊಂಡು ಬಿಟ್ಟು ಏನ್ ಮಾಡಿದ್ರೆ PDO ಬಲ್ಲಿ ಹೋಗಿ, PDO ಹೋಗ್ಬಿಟ್ಟು ಮಾತಾಡೋಣ, ಯಾರ್ದು ಏನಿಲ್ಲ ಅಂತ.
ಅವ್ರೇನ್ ಕೊಡ್ತಾರ್ರಿ? 12,000 ರೂಪಾಯಿ ಏನ್ ಸಾಲ್ತಾವ ಅಲ್ಲಿ ಶೌಚಾಲಯಕ್ಕ? 12,000 ರೂಪಾಯಿ ಸಾಲಲ್ಲ ನಮ್ಗು.
6 ತಿಂಗಳಿಂದ ಮಲೇರಿಯಾ ಬಂದು ಊರಿಗೆ ಊರು ಅರ್ಧ ಮಂದಿ ಗೌರ್ಮೆಂಟ್ ಹಾಸ್ಪಿಟಲ್ದಾಗ ಹಾಕಿದ್ರು. ಮಲಾರ ನೋಡ್ಕೊಂಡು ನಮ್ಗೆ ಎಲ್ಲರಿಗೂ ಶೌಚಾಲಯ ಮಾಡ್ಕೊಟ್ರಪ್ಪ ಅಂದ್ರ ನಮ್ಮ ಊರೊಂದು ಸ್ವಚ್ಛ ಇದಾಗ್ತದ.
ಅದಕ್ಕೆ ಎಲ್ಲರೂ ಸೇರಿಕೆ ಏನ್ ಮಾಡವ ಅಂತಂದ್ಬಿಟ್ಟು ಅಂದ್ರೆ ನಿಮ್ದು ಏನೇನಾವ ನಿಮ್ದಾಗಿರ್ಬೋದು, ನಿಮ್ ವಾರ್ಡಿಂದ ಆಗಿರ್ಬೋದು, ಅದಕ್ಕೆ ಎಲ್ಲರೂ ಕೂಡ ನಾವು ಒಬ್ಬರೇ ಅಂತ ನಾಲ್ಕೈದು ಮಂದಿ ಕರ್ಕೊಂಡ್ ಆಗಲ್ಲ. ನಾವು ಹೊಸ ಮಂದಿ ನಮ್ದು ಏನಿರ್ತಕ್ಕಂಥ ಸಂಘದವರಾಗಿರ್ಬೋದು, ಒಕ್ಕೂಟದವರಾಗಿರ್ಬೋದು, ಇಡೀ ಊರಿನ ಮಂದಿ ಏನಾದಾರ ಅಂತ ಅಂದ್ಬಿಟ್ರೆ ಈಗ ಏನ್ ನಾವು ವಿಶೇಷ ಗ್ರಾಮ ಸಭೆ ಏನೋ ಮಾಡ್ತಾರೆ. ಅಕ್ಟೋಬರ್ 2ನೇ ತಾರೀಕು ಬಂದದ. ಅವತ್ತಿನ ದಿವಸ ಮಾತ್ರ ನಮ್ ಕಾಲನಿಂದ ಏನದ ನಾವು ಮೆಂಬರ್ ಹಿಡಿಯಮ್. ಆ ಮೆಂಬರ್ ಹಿಡ್ಕೊಂಡು ಹೋಗಿ PDO ಭೇಟಿ ಆಗಮ್. PDO ಭೇಟಿ ಆದ್ಮೇಲೆ PDO ಏನಂತಂದ್ರೆ ಕೇಳಿಕೆ ಇದು ಮಾಡಮ್. ಬರ್ರಿ ಹೋಗೋಣ PDO ಕಡೆ.
ಶೌಚಾಲಯ ಬೇಕೇ ಬೇಕು, ಶೌಚಾಲಯ ಬೇಕು.
ಬೇಕೇ ಬೇಕು.
ಜೋರೇನ್ರಿ, ಜೋರೇನ್ರಿ, ಜೋರೇನ್ರಿ.
ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು.
ಶೌಚಾಲಯ ಬೇಕು.
ಬೇಕೇ ಬೇಕು.
ಶೌಚಾಲಯ ಬೇಕು.
ನಮಸ್ಕಾರ ಮೆಂಬರ್
ಎಲ್ಲ ನಮ್ಮ ಸಂಘದ ಮೇಯರ್ ಎಲ್ಲ ಸ್ವಲ್ಪ ಟಾಯ್ಲೆಟ್ ಕೊಡ್ಸ್ಕೊಡ್ಬೇಕಾಗ್ಯದ. ಕೆಲವರು ಅರ್ಜಿ ಕೊಟ್ಟಾರ, ಅಲ್ಲೇ ಅಷ್ಟೇ ನಿಂತಾವ. ಕೆಲವರು ಏನಪ್ಪಾ ಅಂದ್ರೆ ಅರ್ಜಿ ಕೊಟ್ಟಿದ್ದು ನಿಂತಾವ. ಕೆಲವರು ಅರ್ಧಂಬರ್ಧ ಆಗಿ ಕೆಲಸಗಳು ಸ್ವಲ್ಪ ಅವ್ರಿಗೆಲ್ಲ ಅರ್ಜಿಗಳು ತಗೊಳ್ರಿ. ಅರ್ಜಿಗಳು
ಯಾವಾಗ ಮಾಡ್ತೀವಿ ಸರ್? ಯಾವಾಗ ಮಾಡ್ತೀವಿ? ಏನ್ ಸುದ್ದಿ?
ಈಗ ರೀ ಮೆಂಬರ್ ಸರ್, ನಿಮಗಂತೂ ಗೊತ್ತದ, ಈ ನಮ್ಮ ಊರ್ನಾಗ ಏಟ್ ಜನಸಂಖ್ಯೆ ಅದ, ಏಟ್ ಮಂದಿ ಶೌಚಾಲಯ ಕಟ್ಕೊಂಡ್ರು, ಏಟ್ ಕಟ್ಕೊಂಡಿಲ್ಲ ಅಂತ ಗೊತ್ತದ. ನಾವು ಕೂಡ ಏನ ಜಾಗೃತಿ ಮೂಡಿಸ್ಬೇಕು, ಜನರಿಗೆ ಸಾಕಷ್ಟು ಹೇಳ್ಬೇಕಂದ್ರ ನಾವ್ ನಿಮ್ಗೆ ಗೊತ್ತದ, ಬೆಳಗ್ಗೆ ಎದ್ದದು ಕೂಡ ನಾವು ಅವೇರ್ನೆಸ್ ಏನ್ ಮಾಡ್ತಾ ಇದೀವಿ, ವೆಹಿಕಲ್ ಮುಖಾಂತರ ಮಾಡ್ಲತ್ತೀವಿ. ಆದ್ರೆ ಜನಗಳು ಏನಾಗ್ಲತ್ತಾರ, ತಿಳುವಳಿಕೆ ಇದ್ದವರು ಕಡ್ಕೊಲತ್ತಾರ, ತಿಳುವಳಿಕೆ ಇದ್ದವರು ಕಡ್ಕೊಲಾಗ್ಯಾರ. ಈ ನಮ್ಮ ಪ್ರೆಷರ್ ಏನಂದ್ರೆ, ಮೇಲ್ಗಡೆ ಸರ್ಕಾರ ಇಷ್ಟೊಂದು ಜನಸಂಖ್ಯೆ ಅದ, ಶೌಚಾಲಯ ಕಟ್ರಿ, ಯಾಕೆ ಮಾಡ್ತಾ ಇಲ್ಲ ಅಂತ ಅವ್ರು ಕೇಳ್ತಾ ಇದಾರೆ. ಒಂದ್ ಭಾಗನಾಗ ಏನ್ ಹೇಳ್ತಾರೆ ಅಂದ್ರೆ, ಇಡೀ ಭಾರತ ದೇಶ ODF ಆಗಿದೆ, ಬಯಲು ಭಾರತ ದೇಶ ಮುಕ್ತ ಆಗ್ಯದ ಅಂತ. ನೀವು ಬರ್ತೀರಿ, ಶೌಚಾಲಯ ಆಗಿಲ್ಲ ಅಂತ ಅಂದ್ಬಿಟ್ಟು ಅಂತ ಹೇಳ್ತೀರಿ. ಅದಕ್ಕೆ ನಾವ್ ಯಾವ್ದು ಅನುದಾನ ಒಳಗಡೆ SC ST ಯಾರೇ ಇದ್ದಿರ್ಬೋದು 15,000 ರೂಪಾಯಿ ಕೊಡ್ತೀವಿ, ಜನರಲ್ ಯಾರೇ ಇದ್ರು ಕೂಡ 12,000 ರೂಪಾಯಿ ಕೊಡ್ತೀವಿ. ಇದು ನಾವು ಅಷ್ಟೊಂದಿಗೆ ಮನಿ ಮನಿಗೆ ಹೋಗಿ ಹೇಳಕ್ಕಾಗಲ್ಲ. ನೀವು ಜರ ಮೆಂಬರ್ ಇದ್ರಿ, ನೀವು ಬಹಳ ಇನಿಷಿಯೇಟಿವ್ ತಗೊಂಡ್ಬಿಟ್ಟು ಜರ ಮುತುವರ್ಜಿ ವಹಿಸಿ, ಈಗೇನು 2ನೇ ತಾರೀಕು ನಾವು ವಿಶೇಷ ಒಂದು ಗ್ರಾಮ ಸಭಾ ಅಂತ ಇಟ್ಕೊಂಡಿವಿ.
ಈಗ ನಾವು ಅದೇ ಒಕ್ಕೂಟದ ಮಹಿಳೆ ಕರ್ದೀವಿ.
ಇವತ್ತು ಬರ್ರಿ.
ಒಕ್ಕೂಟದ MBK ಬಂದಾರ, LCRP ಬಂದಾರ, ಎಲ್ಲ ನಮ್ಮೆಲ್ಲ ಆಶಾ ವರ್ಕರ್ ಎಲ್ಲ ಬಂದಾರ ಅವರೆಲ್ಲರಿಗೆ. ಸ್ವಲ್ಪ ಏನಪ್ಪಾ ಅಂದ್ರೆ ಇನ್ನೊಂದ್ಸತಿ ನೀವು ಅವರು ಕೂಡ ಅವೇರ್ನೆಸ್ ಕೊಟ್ಟಿದಾರ. ಆಶಾ ವರ್ಕರ್ ಏನಾದ್ರು ಮನೆಗೆಲ್ಲ ಏನೇನಾದ್ರು ಸದ್ಯಕ್ಕೆ ಟಾಯ್ಲೆಟ್ ಏನೇನು ಸಮಸ್ಯೆಗಳವ ಅಂತ ಬಂದು ಮಾಹಿತಿ ಎಲ್ಲ ಕೊಟ್ಟಿದಾರ ಅವರು. ಈಗ ನಾವು ಈಗ ನಮ್ಮ ಕಡೆ ಕೆಲವೊಂದು ಕಡೆ ಆಗಿದಾವ, ಕೆಲವೊಂದು ಆಗ್ಲಾರ್ದ ಕಡೆ ನೀವು ಸ್ವಲ್ಪ ಇನಿಷಿಯೇಟಿವ್ ತಗೊಂಡು ಸ್ವಲ್ಪ ಆದಷ್ಟು ಬೇಗ ಮಾಡ್ಕೊಡ್ರಿ.
ಇಲ್ಲ ಇಲ್ಲ ಮೆಂಬರ್ ಸಾಬ್, ಖಂಡಿತ ಮಾಡ್ತೇವ್ರಿ. ನೀವು ನಾಳೆ ವಿಶೇಷ ಒಂದು ಗ್ರಾಮ ಸಭೆ ಕರೆದ್ವಿ, ನಾಳೆ ಎಲ್ಲ ಕರ್ಕೊಂಡ್ ಬಿಟ್ ಬರ್ರಿ. ನಾ ಅದ್ರ ಬಗ್ಗೆ ಏನದ ಅಂತಂದ್ಬಿಟ್ಟು ನಿಮ್ಗೆ ಚರ್ಚೆ ಮಾಡಿ ಅದ್ರ ಬಗ್ಗೆ ನಿಮ್ ಖಂಡಿತ ನಮ್ ಕಡೆಯಿಂದ ಸರ್ಕಾರದ ಅಂತಂದ್ಬಿಟ್ಟು ಮಾಡೇ ಮಾಡಿಸ್ಕೆ ಕೊಡ್ತೇವೆ, ಆಯ್ತ್ರಿ?
ಸಾಹೇಬ್ರೆ, ಆದಷ್ಟು ಸ್ವಲ್ಪ
ನಾಳೆ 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 ಬರ್ರಿ, ಮಾಡಿಸ್ಕೆ ಕೊಡ್ತೀವಿ.
Thank you.
ಹೌದು. ಇಲ್ಲ,
ಫಸ್ಟ್.
ಇಲ್ಲ, ಲಾಸ್ಟ್ ಈಗಾಗಲೇ ನಮ್ಮ ವಿಶೇಷವಾಗಿ ನಮ್ಮಲ್ಲೆಲ್ಲ ಪಂಚಾಯತಿ ನಮ್ಮಲ್ಲಿ ಇರ್ತಕ್ಕಂಥ ಮೆಂಬರ್ ಸಾಹೇಬ್ರು ಬಂದ್ಬಿಟ್ಟು ಹೇಳಿದ್ರು. ಏನಂತಂದ್ರೆ ನಮ್ಮ ವಾರ್ಡ್ನಾಗ ಏನೇನ್ ಅದಾವ ಶೌಚಾಲಯ ಬಗ್ಗೆ ಅಂತ ಅಂದ್ಬಿಟ್ಟು ಅಂತ ಹೇಳ್ತಾ ಇದ್ರು. ಆಮೇಲೆ SHG ಮಂಗ ಇದನ್ ಮಾಡಿದ್ರು, ನಮ್ಮ ಸಂಜೀವನಿ ಒಕ್ಕೂಟದವರು ಕೂಡ ಬಿಟ್ಟು ಬಂದಿದ್ರು. ಯಾಕಂದ್ರೆ ಈ ಗ್ರಾಮೀಣ ಪ್ರದೇಶದಲ್ಲೇ ಇರ್ತಕ್ಕಂಥ ನಾವು ಎಷ್ಟೋ ಜನಕ್ಕೂ ಕೂಡ ನಾವು ಇರ್ತಕ್ಕಂಥ ತಿಳುವಳಿಕೆ ಬಗ್ಗೆ ಸಾಕಷ್ಟು ಅವೇರ್ನೆಸ್ ಕೂಡ ಮಾಡ್ತಾ ಇದೀವಿ. ಆದ್ರೆ ಅವರು ಜನಗಳ ಕೆಲವು ತಿಳ್ಕೊತಕ್ಕಂಥ ಒಂದು ಮನಸ್ಥಿತಿ ಇದೆ, ಕೆಲವು ತಿಳ್ಕೊತಾ ಇರ್ತಕ್ಕಂಥ ಮನಸ್ಥಿತಿ ಇದೆ. ಸೊ ಆ ರೀತಿಯಾಗಿ ನಾವು ಒಂದು ಅಭಿಯಾನದ ಮುಖಾಂತರ ಸಾಕಷ್ಟು ಒಂದು ಜನರಿಗೆ ತಲುಪೋ ರೀತಿನಾಗೆ ಒಂದು ಬೀದಿ ನಾಟಕಗಳ ಮುಖಾಂತರವಾಗಿ ಈ ರೀತಿ ಒಂದು ವಿಶೇಷ ಅಭಿಯಾನನೂ ಕೂಡ ಮಾಡ್ತಾ ಇದ್ದೀವಿ. ಸಾಕಷ್ಟು ಕಡೆ ನಾವು ಪೋಸ್ಟ್ಗಳು ಅಂಟಿಸೋದನ್ನು ಕೂಡ ಮಾಡ್ತಾ ಇದೀವಿ. ಎಷ್ಟೋ ಸಾಮಾನ್ಯವಾಗಿ ಒಂದು ಜನಗಳ ಬಗ್ಗೆ ಏನಿದೆ ಅಂದ್ರ, ನಾವು ಸಾಮಾನ್ಯವಾಗಿ ಅಂತ ಬಿಡೋ ಪ್ರತಿಯೊಬ್ಬರು ಕಡೆ ಇವತ್ತಿನ ದಿವಸ ಯಾರ ಕಡೆ ಮೊಬೈಲ್, ಡಿಜಿಟಲ್ ಮೊಬೈಲ್, ಇದು ಮೊಬೈಲ್ ಇಲ್ಲ ಹೇಳ್ರಿ. ಒಂದು ಇದು ಅಂತ ಬಿಡಂದ್ರ ಕನಿಷ್ಠ ಅಂದ್ರೆ ಒಂದ್ ಮನೇಲಿ ಒಂದು 4ರಿಂದ 5 ಫೋನ್ಗಳು ಇದಾವೆ. ಒಂದ್ ಫೋನಿಗೆ ಬಂದ್ಬಿಟ್ಟು ಕನಿಷ್ಠ ಅಂದ್ರೆ 20 ಅಥವಾ 30 ಸಾವಿರ ಅಂದ್ರೆ ಐದ್ ಜನ ಕೇಳಿದ್ರ ಅಂತ ನೋಡಿ 1.5 ಲಕ್ಷ ರೂಪಾಯಿ. ಇವ್ರು ಈಗ ಮೆಂಬರ್ ಸಾಹೇಬ್ರು ಬಂದ್ರೆ ಏನ್ರಿ, ಈಗ ನಮ್ ಸಂಘದವ್ರು ಒಬ್ರು ಹೇಳಿದ್ರು 12,000 ರೂಪಾಯಿ ಕೊಟ್ರೆ ಏನ್ ಸಾಕತ್ತದ್ರಿ ಅಂತಂದ್ಬಿಟ್ಟು. 12,000 ರೂಪಾಯಿಗೆ ಏನ್ ಸಾಕತ್ತದ ಅಂತಂದ್ಬಿಟ್ಟಂತಲ್ಲ, ನಮ್ಮ ಮನೇಲಿ ಇರ್ತಕ್ಕಂಥ ಒಂದು ಮರ್ಯಾದೆಗೋಸ್ಕರ ನಾವ್ ಅದನ್ನೇ ಮಾಡ್ಕೋಬೇಕು ಹೊರತು ನೀನ್ ಕೊಡ್ತಕ್ಕಂಥ 12,000 ರೂಪಾಯಿ ಇದು ತಗೊಂಡ್ರಿ ನೀನ್ ಶೌಚಾಲಯ ಕಟ್ಕೊ ಅಂತ ಹೇಳ್ತಾ ಇಲ್ಲ. ನಾವೇನ್ ಮಾಡ್ತೀವಿ, ಅದು ಪ್ರೋತ್ಸಾಹಧನಾಗಿ ಸರ್ಕಾರದಿಂದ ಕೊಡ್ತಕ್ಕಂತ ಏನ್ ದುಡ್ಡು ಇದೆ ಅದು ಪ್ರೋತ್ಸಾಹಧನ ಅಂದ್ರೆ. ಈಗ ನನ್ನ ಮನೇಲಿ ನನ್ನ ಮಗ ಫಸ್ಟ್ ಕ್ಲಾಸ್ ಬಂದಿದ್ದಾನೆ ಅಂದ್ರೆ, ಇಲ್ರಿ ಮಸಾಲ ಸಾಬ್, ನಿಮ್ ಮಗ ಫಸ್ಟ್ ಕ್ಲಾಸ್ ಬಂದಾನ, ಒಂದ್ ಕೊಡು, ಒಂದ್ 20,000 ರೂಪಾಯಿ ಮೊಬೈಲ್ ಅಂದ್ರೆ ಕೊಡಕ್ ಸಾಧ್ಯನ ಇಲ್ಲ. ಅವ್ನ್ ಒಂದು ಪೆನ್ಸಿಲ್ ಆಗಿರ್ಬೋದು, ಪೆನ್ ಆಗಿ ಕೊಡ್ತಾನೆ, ಅದು ಗಿಫ್ಟ್ ಅಂತ ಕೊಡ್ತಾನೆ, ಬಹುಮಾನ. ಅದೇ ರೀತಿ ನಾವು ಜನರಿಗೆ ಅದ್ರ ಬಗ್ಗೆ ಆಗ್ಲಿ ಅಂತ ಅನ್ನೋದು ಒಂದು ಬಹುಮಾನ ರೂಪದ ಒಂದು ಪ್ರೋತ್ಸಾಹಧನ ಅಂತ ಕೊಡ್ತಾ ಇದ್ದಾರೆ. ಮಿಕ್ಕಿರ್ತಕ್ಕಂಥ ಏನು ಅಮೌಂಟ್ ಇದೆ, ನೀವು ಹಾಕೊಂಡ್ಬಿಟ್ಟು ನಿಮ್ಮ ಒಂದು ಅಂದ್ರೆ ಒಂದು ಇರ್ತಕ್ಕಂತ ಒಂದು ಸುಸಜ್ಜಿತವಾಗಿರ್ತಕ್ಕಂಥದ್ದು, ಆಮೇಲೆ ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥದ್ದು ಸ್ವಚ್ಛತೆಗೋಸ್ಕರನೇ ಇದೆಲ್ಲ ಮಾಡ್ತಕ್ಕಂಥದ್ದು. ಅದ್ರ ಒಟ್ಟಿಗೆ ನಿಮ್ಗೆ ಎಷ್ಟೋ ಜನ, ಕೆಲವರು ಮಂದಿ ಗೊತ್ತಿಲ್ಲ, ಈಗ ಹೇಳ್ತಾ ಇದ್ರು ಕಲ್ಲಾಪುರ ಕೂತಿರು ಸಂಗಪ್ಪ ಏನೇನೋ ಅಂತ ಹೇಳ್ತಾ ಇದ್ರು, ಇದ್ರ ಅತ್ಯಾಚಾರ ಬಗ್ಗೆ ಹೇಳ್ತಾ ಇದ್ರು, ಓಡೋಗಿದ್ರ ಬಗ್ಗೆ, ಅಪಹರಣ ಬಗ್ಗೆ ಹೇಳ್ತಾ ಇದ್ರು. ಅದ್ರ ಜೊತೆನೂ ಕೂಡ ಈಗೇನು ಹುಳ ಮುಟ್ಟಿದ, ಹಾವು ಮುಟ್ಟಿದೆ ಅದ್ರ ಬಗ್ಗೆ ಏನೋ ಕೂಡ ಹೇಳ್ತಾ ಇದ್ರು. ಈ ರೀತಿ ಅಂತ ಬಿಡು. ಆಮೇಲೆ ಇದು ನೋಡುದು, ಸಾಮಾನ್ಯವಾಗಿ ಇವತ್ತಿನ ದಿವಸ ನೀವು ಎಷ್ಟೋ ಜನ ಇದ್ರೆ ಗರ್ಭಿಣಿ ಇರ್ತಕ್ಕಂಥ ಸ್ತ್ರೀ ಅದೇ ಹೋಗ್ತಕ್ಕಂಥ ಸಾಮಾನ್ಯವಾಗಿ ಕೂತ್ಕೊಂಡಿರ್ತಾರ. ಆ ಟೈಮ್ ಒಳಗಡೆ ಅವ್ನು ಯಾರೋ ಈಗ ಬರ್ತಾ ಇದ್ರು ಬೈಕ್ ನೋಡಿ ಎರಡ್ ಬೇರೆ ಹೋದಲ್ರಿ, ಏನ್ ಮಾಡ್ದನ ಅಂತ ಅವ್ನ ಕೆಲ್ಸಕ್ಕೆ ಅವ್ನು ಹೋಗ್ತಾ ಇದ್ದನು. ಬಟ್ ಈ ಹೆಣ್ಮಕ್ಳು ಏನಂತಂದ್ಬಿಟ್ಟಂದ್ರೆ ನಾವು ಮಾಡ್ತಕ್ಕಂಥ ಏನ್ ಮಲ ಮೂತ್ರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವುದು ಕೂಡ ಇರ್ಬಾರ್ದು. ಯಾಕಂದ್ರೆ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಕೂಡ್ತಕ್ಕಂಥ ಸಂದರ್ಭದಲ್ಲಿ ಪ್ರೆಷರ್ ಬೀಳುವಂಥದ್ದು. ಸಾಮಾನ್ಯವಾಗಿ ಅದು ಕಾಮನ್ ಆಗಿರ್ತಕ್ಕಂಥದ್ದು ಏನ್ ಆಗ್ಬೇಕಾಗಿತ್ತು ಅಂದ್ರೆ ಡೆಲಿವರಿ ಆಗ್ಬೇಕಾಗಿತ್ತು ಸಿಜರಿಂಗ್ ಮುಖಾಂತರ ಹೋಗ್ತಾ ಇದೆ. ನೀವು ಸಾಮಾನ್ಯ ಒಂದು ಸಿಜರಿಂಗ್ ಅಂತ ಬಿಟ್ಟನ ಎಲ್ಲಾದ್ರೂ ಖಾಸಗಿನಾಗ ಹೋದ್ರಿ ಅಂದ್ರ ಮಿನಿಮಮ್ 70ರಿಂದ 80 ಸಾವಿರನ ಇಡ್ತಾ ಇದ್ರು. ನೀವು ಗೊತ್ತಿದ್ದು ಗೊತ್ತಿಲ್ಲದೆ ಈ ರೀತಿ ಆಗ್ತಕ್ಕಂಥದನ್ನ ಅದು ಮಾಡ್ತಾ ಇದೀವಿ. ಆಮೇಲೆ ಸರ್ಕಾರದ ವತಿಯಿಂದ ಈಗ ಏನಂತಂದ್ರೆ
ಇನ್ಫೆಕ್ಷನ್ ಆಗ್ತದೆ ಕೆಲವೊಬ್ಬರಿಗೆ.
ಕೆಲವೊಂದ್ ಏನ್ ಮಾಡ್ತಾ ಇದ್ರೆ ಅಂದ್ರ, ಇಲ್ಲ ರೀ, ನಾವ್ ಎಲ್ಲಾ ಮಾಡಿವಿ, ಊರ್ತು ಅಂದ್ರ ಅಂಗಳ ಇರ್ತದ್ರಿ, ಒಂದ್ ಚಲೋ ಬಾಳ ದೊಡ್ಡ ಮಟ್ಟಿಗೆ ಅಂಗಳ ಇರ್ತದ, ಎಲ್ಲ ಇರ್ತದ. ಅದು ಶೌಚಾಲಯ ಕಟ್ಲಕ್ ಜಾಗ ಇರಲ್ಲ. ಶೌಚಾಲಯ ಕಟ್ಕೊಳಕ್ ನಿಮ್ ಜಾಗ ಏನ್ ದೊಡ್ಡ ಬೇಕ್ರಿ? ನೀವು ತಾಜ್ ಮಹಲ್ ಕಟ್ಲತ್ತೀರಿ ಅಲ್ಲಿ. ತಾಜ್ ಮಹಲ್ ಅಂತ ಕಡೆ ನಿಮ್ಗೆ ಬೇಕಾಗಿರ್ತಕ್ಕಂಥ 4 ಬೈ 4 ಅಂದ್ರೆ 4 ಅಡಿ 4 2 ಫೀಟ್ ಅನ್ನ ಮಾಡ್ತೀವಿ. 1 ಫೀಟ್ ಅಂದ್ರ ನಾವು ಮಾಡ್ತಕ್ಕಂಥದ್ದು ಒಂದು ಏನು ಮಲ ಇದರಲ್ಲಿ ಸರ್ಕಾರದಂತ ಪ್ರತಿಯೊಂದು ಅಂತ ಬಿಟ್ಟನ 100% 80% ಬರೇ ಲಿಕ್ವಿಡ್ ಇರ್ತದ್ರಿ, 20% ಮಾತ್ರ ಘನದಿಂದ ತುಂಬಿರ್ತಕ್ಕಂಥ ಮಲ ಇರುತ್ತೆ. ಅದನ್ನ ನಾವು 6 ತಿಂಗಳು ಬಿಟ್ರೆ ಅದು ಡ್ರೈ ಇತ್ತಂದ್ರೆ ನೀವು ನಿಮ್ಮ ಇರ್ತಕ್ಕಂಥ ಹೊಲಕ್ಕೆ ನೀವೇನಂದ್ರೆ ಗೊಬ್ಬರವಾಗಿ ಪರಿವರ್ತನೆ ಮಾಡ್ಕೋಬಹುದು.
Septic.
ಗೊತ್ತೈತ್ರ? ಸೆಪ್ಟಿಕ್ ಟ್ಯಾಂಕ್ ಮುಖಾಂತರವಾಗಿ ಮಾಡ್ತಕ್ಕಂಥದ್ದು ಇಷ್ಟು ಎಲ್ಲಾನು ಕೂಡ ಇರ್ತಕ್ಕಂಥದ್ದಿದೆ. ಸೊ ಅದಕ್ಕಾಗಿ ಸರ್ಕಾರದ ತಮ್ಗೆ ಕೊಡ್ತಕ್ಕಂಥ ಯಾವ್ದು ಇದು ಅನುದಾನ ಇದೆ ಅಂದ್ರೆ ಅದು ಪ್ರೋತ್ಸಾಹ ಧನದ ರೂಪಾಗಿ ತಗೊಳ್ಳೋದ್ರ ಮುಖಾಂತರವಾಗಿ ಹಾಗೂ ನಮ್ದು ಇರ್ತಕ್ಕಂಥ ಆಮೇಲೆ ನಾವು ಕ್ಯಾಲ್ಕುಲೇಷನ್ ಹಾಕಿದ್ವು ಅಂದ್ರೆ ಒಬ್ಬ ಆರೋಗ್ಯವಂತ ಒಬ್ಬ ವ್ಯಕ್ತಿ ಒಂದ್ ದಿವ್ಸಕ್ಕೆ ಪಾವ್ ಕೆಜಿ ಸಂಡಾಸ್ ಮಾಡ್ತಾನ. ಆ ಒಂದು ಒಬ್ಬ ವ್ಯಕ್ತಿ ಒಂದು ಕುಟುಂಬದಲ್ಲಿ ಇರ್ತಕ್ಕಂಥ 250 ಗ್ರಾಮ್ ಮಾಡಿದ್ನಂದ್ರೆ ಇಂಟು 5 ಜನ ಇದ್ರಂದ್ರೆ ಎಷ್ಟಾಗುತ್ತೆ ಹೇಳಿ? ಒಂದು ಕುಟುಂಬದಲ್ಲಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ 5 ಜನ ಅಂದ್ರೆ 1 ಕೆಜಿ ಅಂದ್ರೆ ಇಡೀ ಇರ್ತಕ್ಕಂಥ ನಮ್ಮ ಊರಿನಲ್ಲಿ ಇರ್ತಕ್ಕಂಥ ಪಾಪ್ಯುಲೇಷನ್ ಗ್ರಾಮ ಪಂಚಾಯತಿ ಅಂದ್ರೆ ಕನಿಷ್ಠ ಅಂದ್ರೆ 300 ಕುಟುಂಬ, 3000 ಕುಟುಂಬಗಳ ತನಕ ಇರ್ತಾವ. ಅದನ್ನ ಮಲ್ಟಿಪ್ಲೈ ಮಾಡ್ಬಿಟ್ಟು ಕ್ವಿಂಟಲ್ ಗಟ್ಲೆ, ಟನ್ ಗಟ್ಲೆ ಸಂಡಸ್ ಹೋಗುತ್ತೆ, ಹೌದಾ? ಇದರಿಂದ ನಿಮ್ಗೆ ಏನಾಗುತ್ತೆ ಅಂತ ಗೊತ್ತಿದೆ. ಸಾಮಾನ್ಯವಾಗಿ ರೋಗ ರುಜಿನಗಳು ಆಗ್ತಕ್ಕಂಥದ್ದು, ಸೊಳ್ಳೆ ಹರಡ್ತಕ್ಕಂಥದ್ದು, ಇನ್ನು ಕೀಟಾಣುಗಳು ಬರ್ತಕ್ಕಂಥದ್ದು, ಆಮೇಲೆ ನೀವು ಕುಡಿತಕ್ಕಂಥ ನೀರಲ್ಲಿ ಎಲ್ಲವೂ ಕೂಡ ಕೆರೆದಲ್ಲಿ ಇರ್ತಕ್ಕಂಥ ಫಿಲ್ಟರ್ ಆಗಿ ಆರೋ ಪ್ಲಾಂಟ್ ಯಾರು ಕುಡಿಸಿಲ್ಲ ನಾವು. ಹಳಿದಿರ್ತಕ್ಕಂಥ.
ಈ ರೀತಿ ಸಾಕಷ್ಟು ಇರ್ತಕ್ಕಂಥದ್ದು. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನಾವು ತಿಳ್ಕೊಂಡಾದ್ಬೇಕ ನಮ್ಮ ಮಕ್ಕಳಿಗೆನ ಅದನ್ನ ಈ ರೀತಿ ಆಗ್ಬೇಕು ಅಂತ ಬಳಸೋದ್ರ ಹೋಗೋದ್ರ ಮುಖಾಂತರವಾಗಿ ನಾವು ಇಡೀ ಊರನ್ನ ಒಂದು ಸಮೃದ್ಧಿಯನ್ನ ಮಾಡೋದ್ರ ಮುಖಾಂತರವಾಗಿ ಇನ್ನಿತರ ಬೇರೆ ಒಂದು ಗ್ರಾಮ ಪಂಚಾಯತಿಗಳಿಗಾಗಿರ್ಬೋದು, ಇನ್ನು ನಮ್ಮ ರಾಜ್ಯಕ್ಕಾಗಿರ್ತಕ್ಕಂಥ ಒಂದು ಒಳ್ಳೆ ಕೀರ್ತಿಯನ್ನ ತರೋದ್ರ ಮುಖಾಂತರ ಒಂದು ಮಾದರಿ ಗ್ರಾಮ ಪಂಚಾಯತಿಯನ್ನಾಗಿ ಮಾಡಬೇಕು ಅಂತ ನನ್ನ ಒಂದು ಅಭಿಲಾಷೆ ಇದೆ. ಅದಕ್ಕಾಗಿ ತಾವೆಲ್ಲರೂ ಸಮಸ್ತ ಇರ್ತಕ್ಕಂಥ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಎಲ್ಲ ಕೂಡ ಸಹಕಾರ ಮಾಡಿದ್ದೇ ಆದ್ರೆ ಸರ್ಕಾರದಿಂದ ತಲುಪಿಸಕ್ಕಂಥ ಪ್ರತಿಯೊಂದು ಅನುದಾನಗಳನ್ನು ಕೂಡ ನಿಮ್ಗೆ ತಲುಪಿಸೋದ್ರ ಮುಖಾಂತರವಾಗಿ ನಾವು ಕೊಟ್ಟಿರ್ತಕ್ಕಂಥ ಅನುದಾನ ಸದ್ಬಳಕೆ ಮಾಡಿಕೊಂಡು ಒಂದು ನಮ್ಮದೇ ಆಗಿರ್ತಕ್ಕಂಥ ಒಂದು ಹೊಸ ಕ್ರಾಂತಿಯನ್ನು ಹುಟ್ಟಾಕ್ಬೇಕು ಅಂತ ನಂಗೆಲ್ಲರಿಗೂ ಕೂಡ ಒಂದು ವಿನಮ್ರತೆ, ಕೋರಿಕೆ. ಧನ್ಯವಾದ.
ಇವ್ರಿಗೆ ಹೂವಿಂದು ಇದನ್ನು ಕೊಡೋಣ. ಓಕೆ, ಇಲ್ಲ.
ಹೂ, ಹೂ, ಹೂ.
ಏನನ್ ಬೇಕು?
ಧನ್ಯವಾದಗಳು.